ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು ವಿಷಯವನ್ನ ನೀವು ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ. ಅದೇನಪ್ಪ ಅಂತಂದರೆ, ಯಾವ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಎಲ್ಲ ವಿಪಕ್ಷದವರು ಸೇರಿ ಒಂದು ಇಂಡಿ ಅಲಯನ್ಸ್ ಅಂತ ಮಾಡ್ಕೊಂಡಿದ್ರು. ಆ ಇಂಡಿ ಅಲಯನ್ಸು ಯಾವಾಗ ಚುನಾವಣೆ ಮುಗಿದಾದ ಮೇಲೆ, ಫಲಿತಾಂಶ ಬಂದಾದ ಮೇಲೆ ಎಲ್ಲಿಯೂ ಕೂಡ ತಾವು ಒಗ್ಗಟ್ಟಿನಿಂದ ಇದ್ದೇವೆ ಅಂತ ಯಾವ ಚುನಾವಣೆಯಲ್ಲಿ ತೋರಿಸ್ಕೊಡ್ಲಿಲ್ಲ. ಅದರ ಬಗ್ಗೆ ಮತ್ತೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಈಗಾಗಲೇ ನಡೆದಂಥ ಹರಿಯಾಣ ಚುನಾವಣೆ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಬೇರೆ ಯಾವ ಚುನಾವಣೆಯಲ್ಲಿಯೂ ಕೂಡ ಒಗ್ಗಟ್ಟಾಗಿ ಅವರು ಹೋರಾಟ ಮಾಡಿದ್ದು ಇಲ್ಲವೇ ಇಲ್ಲ. ಒಂದು ಅಥವಾ ಎರಡು ಪಕ್ಷಗಳ ಮೈತ್ರಿಯನ್ನು ಹೊರತುಪಡಿಸಿದರೆ ಎಲ್ಲಿಯೂ ಕೂಡ ಅದು ಅಸ್ತಿತ್ವದಲ್ಲಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಾನೀಗ ಮಾತಾಡ್ತಾ ಇರೋದು ದಿಲ್ಲಿಯ ಚುನಾವಣೆ ಬಗ್ಗೆ. ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇದೇ ಇಂಡಿ ಅಲಯನ್ಸ್ನ ಭಾಗವಾದಂಥ ಅಸಾದುದ್ದೀನ್ ಓವೈಸಿ ಅನ್ನುವಂಥ ಮನುಷ್ಯ ಈಗ 17 ಅಭ್ಯರ್ಥಿಗಳನ್ನು ಚುನಾವಣಾ ಕಣಕ್ಕೆ ಇಳಿಸ್ತಾ ಇದ್ದಾರೆ ದಿಲ್ಲಿಯಲ್ಲಿ. ಈ 17 ಕ್ಷೇತ್ರಗಳೇನಿದ್ದಾವೆ ಇಲ್ಲಿ ಮುಸಲ್ಮಾನರ ಬಾಹುಳ್ಯ ಇರುವಂಥ ಕ್ಷೇತ್ರಗಳಿವು. ಅಸಾದುದ್ದೀನ್ ಓವೈಸಿದು ಒಂದು ತಂತ್ರಗಾರಿಕೆ ಇದೆ, ಒಂದು ಕುತಂತ್ರ ಅಂತ ಹೇಳಿ. ಏನದು? ಈತ ಮುಸಲ್ಮಾನರನ್ನು ಹೇಗೆ ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಕೂಡಿಸ್ತಾನೆ ಅಂತಂದರೆ, ನೋಡಿ ನಿಮಗೆ ಕಾಂಗ್ರೆಸ್ನವರು ಮುಸಲ್ಮಾನರು ಮುಸಲ್ಮಾನರು ಅಂತ ಓಟುಗಳನ್ನು ಹಾಕ್ಸ್ಕೋತಾರೆ, ಅದಾದಮೇಲೆ ನಿಮ್ಗೆ ಯಾವುದೇ ರೀತಿಯ ಅನುಕೂಲ ಮಾಡಿಕೊಡೋದಿಲ್ಲ. ನಿಮಗೆ ಇನ್ನೊಂದು ಯಾವುದೋ ಲಾಲು ಯಾದವ್ ಅವರು RJD ಪಕ್ಷ ಮುಸಲ್ಮಾನರು ಮುಸಲ್ಮಾನರು ಅಂತ ಮತ ಕೇಳ್ತಾರೆ, ನಿಮ್ಗೆ ಯಾವುದೇ ರೀತಿಯ ಸವಲತ್ತು ಕೊಡೋದಿಲ್ಲ, ನಿಮಗೆ ಟಿಕೆಟನ್ನೇ ಕೊಡೋದಿಲ್ಲ. ಇನ್ನು ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಹೇಳೋದು ಮುಸಲ್ಮಾನರ ಹೆಸರು ಹೇಳ್ತಾರೆ, ಅದ್ರ ಮುಸಲ್ಮಾನರಿಗೆ ಯಾವುದೇ ಪ್ರಾತಿನಿಧ್ಯ ಇಲ್ಲ. ಈ ರೀತಿ ಹೇಳಿ ಮುಸಲ್ಮಾನರ ಮತಗಳನ್ನು ಪಡೆಯುವ ಪ್ರಯತ್ನ ಮಾಡ್ತಾರೆ. ಅದರ ದುರಂತ ಏನು ಅಂತ ಅಂದರೆ, ಈತನಿಗೆ ಇಲ್ಲಿಯವರೆಗೂ ಎಲ್ಲಿಯೂ ಕೂಡ ಯಶಸ್ಸು ಲಭಿಸಿಲ್ಲ. ಮುಸಲ್ಮಾನರೇ ಈತನನ್ನು ತಮ್ಮ ಪ್ರತಿನಿಧಿ ಅಥವಾ ತಮ್ಮ ಬಾತ್ಮೀದಾರ, ತಮ್ಮ ಪರವಾಗಿ ಮಾತನಾಡುವಂಥ ಹೋರಾಟಗಾರ ಅಂತ ಯಾವತ್ತೂ ಅನ್ಕೊಳ್ಳೇ ಇಲ್ಲ. ಮುಸಲ್ಮಾನರದ್ದು ಒಂದು ಭಾಳ ಸಿಂಪಲ್ ಫಾರ್ಮುಲಾ ಇದೆ. ಅವರು ಒಂದೇ ಒಂದು ಪಾಯಿಂಟ್ ಅಜೆಂಡಾ ಏನಪ್ಪ ಅಂದರೆ, ಯಾವ ಪಕ್ಷ ಪ್ರಬಲವಾಗಿದೆಯೋ, ಯಾವುದ್ರ ವಿರುದ್ಧ, ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಯಾವ ಪಕ್ಷ ಪ್ರಬಲವಾಗಿದೆಯೋ ಆ ಪಕ್ಷಕ್ಕೆ ನಾವು ಮತ ಹಾಕ್ತೀವಿ. ಅದು ಆಮ್ ಆದ್ಮಿ ಪಕ್ಷ ಆಗಿದ್ರೆ ಆಮ್ ಆದ್ಮಿ ಪಕ್ಷಕ್ಕೆ ಹಾಕ್ತಾರೆ, ಅದು ಕಾಂಗ್ರೆಸ್ ಆಗಿದ್ರೆ ಕಾಂಗ್ರೆಸ್ ಹಾಕ್ತಾರೆ, ಅಖಿಲೇಶ್ ಯಾದವ್ದಾಗಿದ್ರೆ ಅಖಿಲೇಶ್ ಯಾದವ್ಗೆ ಹಾಕ್ತಾರೆ. ಆದರೆ ಇಲ್ಲಿ ಬಂದಿರುವ ಸಮಸ್ಯೆ ಏನು ಅಂತಂದರೆ, ದಿಲ್ಲಿಯ ಚುನಾವಣೆಗೆ ಬಂದಂಥ ಸಮಸ್ಯೆ ಏನು ಅಂದರೆ, ಇಲ್ಲಿ ಯಾವ ಪಕ್ಷವೂ ಪ್ರಬಲವಾಗಿರುವ ಪಕ್ಷ ಅಂತ ಬಿಂಬಿಸಿಕೊಳ್ಳಲಾರದಂಥ ಅಯೋಮಯ ಸ್ಥಿತಿ ಇರುವಂಥ ಚುನಾವಣೆ ಇದು.
ಫೆಬ್ರವರಿ 8ಕ್ಕೆ ಫಲಿತಾಂಶ ಬರುತ್ತೆ, ನಿಮ್ಗೆ 8-9 ಸುಮಾರಿಗೆ ಗೊತ್ತಾಗತ್ತೆ. ಸ್ವತಃ ಅರವಿಂದ್ ಕೇಜ್ರಿವಾಲ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಪಕ್ಷ ಗೆಲ್ಲೋದಿಲ್ಲ ಅಂತೇಳಿ. ಭಾರತೀಯ ಜನತಾ ಪಾರ್ಟಿ ರೂಟ್ ಲೆವೆಲಲ್ಲಿ ಕಾರ್ಯಕರ್ತರನ್ನು ಹೊಂದಿದೆ, ಆದರೆ ಪ್ರಬಲವಾದಂಥ ಅಭ್ಯರ್ಥಿಗಳನ್ನ ಹೊಂದಿಲ್ಲ, ನಾಯಕರನ್ನ ಹೊಂದಿಲ್ಲ. ಹೀಗಾಗಿ ಚುನಾವಣೆಯಲ್ಲಿ ನಾನು ಇವರಿಗೆ ಸರಿಯಾದಂಥ ಏಟನ್ನು ಕೊಡ್ತೇನೆ ಆಮ್ ಆದ್ಮಿ ಪಾರ್ಟಿಗೆ ಅನ್ನುವಂಥ ಆತ್ಮವಿಶ್ವಾಸವನ್ನು ಬಿಂಬಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. NarendraModi ಅವರು ಇರೋದ್ರಿಂದಾಗಿ ಒಂದಷ್ಟು ಶೇಕಡಾವಾರು ಮತಗಳನ್ನು ಪಡೆಯುವುದರಲ್ಲಿ ಯಶಸ್ವಿಯಾಗತ್ತೆ. ಈಗ ಅದರ ತೀರ್ಮಾನ ಆಗಲಿರೋದು, ಅದರ ಭವಿಷ್ಯ ತೀರ್ಮಾನ ಆಗಲಿರೋದು ಇವರು ಮುಖ್ಯಮಂತ್ರಿ ಅಭ್ಯರ್ಥಿಯ ಹೆಸರನ್ನು ಘೋಷಿಸ್ತಾರಾ ಘೋಷಿಸಲ್ವಾ ಎನ್ನುವುದರ ಮೇಲೆ ತೀರ್ಮಾನ ಆಗಿದೆ. ಈ ಕುರಿತಾಗಿ ಬಹಳ ದೊಡ್ಡ ಮಟ್ಟದ ಊಹೆ ಕಲ್ಪನೆಗಳು ನಡೀತಾ ಇದ್ದಾವೆ, ವದಂತಿಗಳು ಹರಡ್ತಾ ಇದ್ದಾವೆ. ಸುಷ್ಮಾ ಸ್ವರಾಜ್ ಅವರ ಪುತ್ರಿಯನ್ನ ಚುನಾವಣಾ ಕಣಕ್ಕಿಳಿಸಿ ಅವ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಬಿಂಬಿಸಬೇಕು ಅಂತ ಒಂದಷ್ಟು ಜನ ಮಾತಾಡಿದರೆ, ಇನ್ನೊಂದು ಕಡೆ SmritiIrani ಅವ್ರನ್ನ ಮತ್ತೆ ಚುನಾವಣಾ ಕಣಕ್ಕಿಳಿಸಬೇಕು ಅಂತ ಹೇಳಲಾಗ್ತಾ ಇದೆ. PraveshVerma ನನ್ನ ತಂದೆ ಮುಖ್ಯಮಂತ್ರಿ ಆಗಿದ್ರು, ನಾನು ಯಾಕೆ ಆಗಬಾರ್ದು ಅಂತ ಅವರು ಕೂಡ ನವದೆಹಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಹೀಗಾಗಿ ಅಲ್ಲಿ ಕೂಡ ಯಾವುದೇ ಸ್ಪಷ್ಟತೆ ಇಲ್ಲ. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬಂದರೆ, ಕಾಂಗ್ರೆಸ್ನವರು ಈಗಾಗಲೇ ಚುನಾವಣಾ ಕಣಕ್ಕೆ ಅತ್ಯಂತ ಜಂಗಿ ಕುಸ್ತಿ ಮಾದರಿಯಲ್ಲಿ ಇಳಿತಾ ಇದ್ದಾರೆ. ಅಲ್ಲಿರುವಂಥ ಸಂದೀಪ್ ದೀಕ್ಷಿತ್ ಆಗಿರ್ಬೋದು, ಅಜಯ್ ಮಾಕನ್ ಆಗಿರ್ಬೋದು, ಉಳಿದ ಎಲ್ಲರೂ ಇರ್ಬೋದು, ಅವರು ಆಮ್ ಆದ್ಮಿ ಪಕ್ಷಕ್ಕೆ ಈ ಬಾರಿ ಮರ್ಮಘಾತ ಕೊಡಬೇಕು ಅನ್ನುವಂಥ ಏಕಮೇವ ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ. ಆದರೆ ಪಕ್ಷ ಯಾರನ್ನ ಮುನ್ನಡೆಸಿಕೊಂಡು ಯಾರ ಹೆಸರಿನ ಸಾರಥ್ಯದಲ್ಲಿ ಚುನಾವಣೆಗೆ ಇಳಿಯುತ್ತೋ ಅನ್ನೋದ್ರ ಕುರಿತು ಸ್ವತಃ ಅದರ ನಾಯಕರಿಗೆ ಸ್ಪಷ್ಟತೆ ಇಲ್ಲ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದ್ರೆ, ಉತ್ತರ ಪ್ರದೇಶದ ಮಾಯಾವತಿ BSP Bahujan Samajwadi party, ಈ ಬಹುಜನ ಸಮಾಜ ಪಾರ್ಟಿ ಈ ಬಾರಿ ದಿಲ್ಲಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ 70ಕ್ಕೆ 70 ಕ್ಷೇತ್ರಗಳಲ್ಲಿ ನಾನು ಅಭ್ಯರ್ಥಿಗಳನ್ನು ಹಾಕ್ತಾ ಇದ್ದೀನಿ ಅಂತ ಮಾಯಾವತಿಯವರು ಪತ್ರಿಕಾಗೋಷ್ಠಿ ಮಾಡಿ ನಿನ್ನೆ ಲಖನೌನಲ್ಲಿ ಹೇಳಿದ್ದಾರೆ. ಎಲ್ಲಿಯ ಮಾಯಾವತಿ ಎಲ್ಲಿಯ ದಿಲ್ಲಿ ಅಂತ ಖಂಡಿತ ಅನ್ಕೋಬೇಡಿ. ಇದೇ ಮಾಯಾವತಿಯವರು ಈ ಹಿಂದೆ ದಿಲ್ಲಿಯಲ್ಲಿ 11% ಮತಗಳನ್ನು ತನ್ನ ಪಕ್ಷದ ಬುಟ್ಟಿಗೆ ಹಾಕಿಕೊಂಡವರು. ದಲಿತ ಮತಗಳು ಇವತ್ತಿಗೂ ಕೂಡ ಮಾಯಾವತಿಯವರು ಹೋದ ಸಂದರ್ಭದಲ್ಲಿ ಅವರು ಪ್ರಬಲರಾಗಿದ್ದಲ್ಲೆಲ್ಲ ಮತಗಳನ್ನು ಸೆಳೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಈಕೆ ಕೂಡ ದುರ್ಬಲವಾದ ಪ್ಲೇಯರ್ ಆದರೂ ಕೂಡ ಕಣದಲ್ಲಿ ಇರ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಾನು ಇಂಡಿ ಅಲಯನ್ಸ್ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಬಾರಿ ಚರ್ಚೆ ಆಗದೇ ಇರುವಂಥ ಒಂದು ವಿಚಾರ ಏನಂದ್ರೆ, ಇಂಡಿ ಅಲಯನ್ಸ್ ಒಗ್ಗಟ್ಟಾಗಿ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು? ಇಂಡಿ ಅಲಯನ್ಸ್ನ ಪ್ರಮುಖ ಪಾತ್ರಧಾರಿಯಾದಂಥ, ನಾಟಕ ಕಂಪನಿಯ ರೂವಾರಿಯಾದಂಥ ArvindKejriwal ಅವರೇ ಈಗ ಆಡಳಿತ ಪಕ್ಷದಲ್ಲಿದ್ದಾರೆ ದಿಲ್ಲಿಯಲ್ಲಿ. ಅವರ ಪಕ್ಷವನ್ನು ಇಂಡಿಯಾ ಅಲಯನ್ಸ್ನವರು ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಉಳಿದ ಪಕ್ಷದವರು ತಮ್ಮ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಾಗಿ ಅವ್ರು ಯಾರೂ ಕೂಡ ArvindKejriwal ಪರವಾಗಿ ಮೈತ್ರಿಯನ್ನು ಮಾಡಿಕೊಳ್ಳುವಂಥ ಹಂತದಲ್ಲಿ ಇಲ್ವೇ ಇಲ್ಲ. ಇದಕ್ಕೆ ಉದಾಹರಣೆ ನಮ್ಮ ಕಣ್ಣೆದುರಿಗಿರುವಂಥ ಕಾಂಗ್ರೆಸ್ಸು. ಮಾಯಾವತಿ ಅವರು ಬಿಡಿ, ಬಹುಜನ ಸಮಾಜ ಪಾರ್ಟಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಇಂಡಿಯಾ ಅಲಯನ್ಸ್ ಜೊತೆ ಗುರುತಿಸ್ಕೊಳ್ಳಿಲ್ಲ. ಅಸಾದುದ್ದೀನ್ ಓವೈಸಿ ಇಂಡಿಯಾ ಅಲಯನ್ಸ್ ಭಾಗದ ತರ ಕಂಡಿದ್ರು ಕೂಡ ಇಂಡಿಯಾ ಅಲಯನ್ಸ್ ಜೊತೆಯಲ್ಲಿಯೂ ಕಾಣಿಸ್ತಿಲ್ಲ ಜಾಸ್ತಿ. ಆದರೆ ಈಗ ಇಂಡಿಯಾ ಅಲಯನ್ಸ್ನವರ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ, ArvindKejriwal ವಿರುದ್ಧ ಹೋರಾಟವನ್ನ ಮಾಡಬೇಕು. ArvindKejriwal ಜೊತೆ ಸೇರಿಕೊಂಡು ಭಾರತೀಯ ಜನತಾ ಪಾರ್ಟಿ ಜೊತೆ ಹೋರಾಟ ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಎಲ್ಲ ಸೀಟ್ ಬಿಟ್ಕೊಡ್ಲಿಕ್ಕೆ ಅವ್ರು ಯಾರೂ ತಯಾರಿಲ್ಲ. ಇಲ್ಲಿರುವಂಥ ಅತಿ ದೊಡ್ಡ ಸಮಸ್ಯೆ ಏನು? ಸಮಸ್ಯೆ ಏನಪ್ಪಾ ಅಂದ್ರೆ, ಇವ್ರು ಯಾರಿಗೂ ವಿಚಾರಧಾರೆ ಆಧಾರಿತ ರಾಜಕಾರಣ ಮಾಡುವಂಥ ಜನ ಅಲ್ಲ ಇವರು. ಇಲ್ಲಿರುವಂಥ ಪಕ್ಷಗಳೆಲ್ಲ ಸ್ವಂತ ಅಂಗಡಿಗಳಿವು. ಇವರ ಅಂಗಡಿಯ ಮುಂಗಟ್ಟುಗಳನ್ನು ತೆಗೆಯೋದು ಯಾವಾಗ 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 ಚುನಾವಣೆ ಬರುತ್ತೋ ಆವಾಗ ಅಂಗಡಿಯ ಶಟ್ರ್ ಎತ್ತಾರೆ. ಶಟ್ರ್ ಎತ್ತಿ ಆ ಸಂದರ್ಭದಲ್ಲಿ ಏನು ಬೇಕೋ ಆ ವಿಷಯದ ಕುರಿತು ಇವರು ವ್ಯಾಪಾರವನ್ನು ಮಾಡ್ಕೋತಾರೆ. ಉದಾಹರಣೆಗೆ ದಿಲ್ಲಿಯ ಶಂಭು ಬಾರ್ಡರ್ನಲ್ಲಿ, ಸಿಂಗು ಬಾರ್ಡರ್ನಲ್ಲಿ, ಪಂಜಾಬ್ ದಿಲ್ಲಿ ಬಾರ್ಡರ್ನಲ್ಲಿ ಗಲಾಟೆ ನಡೀತಾ ಇದೆ ಅಂತ ಅನ್ಕೊಳ್ಳಿ, ರೈತರ ಹೋರಾಟ ನಡೀತಾ ಇದೆ. ತಕ್ಷಣದಲ್ಲಿ ಇವ್ರು ಮಾಡುವಂಥ ಕೆಲಸ ಏನು ಅಂತಂದ್ರೆ, ರೈತರ ವಿರುದ್ಧ ಅನ್ಯಾಯ ಆಗ್ತಾ ಇದೆ, ರೈತರ ಪರವಾಗಿ ನಾವಿದೀವಿ ಅಂತ ಹೋರಾಟ ಕೇಳ್ಬಿಡ್ತಾರೆ. ಆಮ್ ಆದ್ಮಿ ಪಕ್ಷನೂ ಅಲ್ಲಿ ಹೋಗುತ್ತೆ, ಕಾಂಗ್ರೆಸ್ ಪಕ್ಷನೂ ಹೋಗುತ್ತೆ, ಅಸಾದುದ್ದೀನ್ ಓವೈಸಿನೂ ಹೋಗಿ ನಿಂತ್ಕೋತಾನೆ. ಎಲ್ಲರೂ ಹೋಗಿ ನೇರವಾಗಿ ಕಿಸಾನರ ಪರವಾಗಿದ್ದೀವಿ ನಾವು ಅಂತ ಹೋರಾಟ ಮಾಡ್ತಾರೆ. ಇನ್ನು ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಬಂದ ತಕ್ಷಣ ಈ ಕಡೆ ಶಾಹೀನ್ ಬಾಗಿಗೆ ಬರ್ತಾರೆ. ಶಾಹೀನ್ ಬಾಗ್ನಲ್ಲಿ ಮುಸಲ್ಮಾನರ ಪರವಾಗಿದ್ದೀವಿ ನಾವು. ಆಮ್ ಆದ್ಮಿನೂ ಹೋಗುತ್ತೆ, ಕಾಂಗ್ರೆಸ್ ಹೋಗುತ್ತೆ, ಅಖಿಲೇಶ್ ಯಾದವ್ ಅವರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಹೋಗಿ ನಾವು ಮುಸಲ್ಮಾನರ ಪರವಾಗಿದ್ದೀವಿ ಅಂತ. ಹೀಗೆ ಆಯಾ ಸಂದರ್ಭದಲ್ಲಿ ಯಾವ ಬೇಳೆಯನ್ನು ಬೇಯಿಸ್ಕೋಬೇಕು, ಯಾವ ಕಡೆ ಛತ್ರಿಯನ್ನು ಹಿಡಬೇಕು, ಆ ಛತ್ರಿಯನ್ನು ಹಿಡ್ಕೊಂಡ ಮೂಲಕ ರಾಜಕಾರಣವನ್ನು ಮಾಡ್ತಾರೆ ವಿನಃ ಸ್ಪಷ್ಟವಾದಂಥ ನೆರೇಟಿವು, ವಿಚಾರಧಾರೆಯನ್ನು ಇಟ್ಕೊಂಡು, ಸಿದ್ಧಾಂತವನ್ನು ಇಟ್ಕೊಂಡು ರಾಜಕಾರಣ ಮಾಡಿಕೊಂಡು ಬೆಳೆಯುವ ಮನಸ್ಥಿತಿಯಲ್ಲಿ ಇವರು ಯಾರೂ ಇಲ್ಲ. ಈಗ ಸಮಸ್ಯೆ ಸಂದಿಗ್ಧತೆ ಇರೋದು ArvindKejriwal ದಿಲ್ಲಿಯ ಚುನಾವಣೆಯಲ್ಲಿದ್ದಾರೆ. ಉಳಿದ ಪಕ್ಷಗಳವರ ಧೋರಣೆ ಏನು ಹೇಳಲಿಕ್ಕೆ ಯಾರೂ ಸಿದ್ಧರಿಲ್ಲ. ಕಾಂಗ್ರೆಸ್ ಮಾತ್ರ ArvindKejriwal ವಿರುದ್ಧ ಹೋರಾಟವನ್ನ ಮಾಡ್ತಾ ಇದೆ. ArvindKejriwal ತಮ್ಮನ್ನು ತಾವು ಹೇಗೆ ಬಿಂಬಿಸ್ಕೋತಾ ಇದ್ದಾರೆ? ನಾನು ಇಂಡಿ ಅಲಯನ್ಸ್ನ ಭಾಗವಾಗಿದ್ದೇನೆ, ನಾನು ಇವರೇನಾದ್ರೂ ಸಂದೀಪ್ ದೀಕ್ಷಿತ್, ಅಜಯ್ ಮಾಕನ್ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದ್ರೆ ನಾ ಇಂಡಿ ಅಲಯನ್ಸ್ ಇಂದ ಕಾಂಗ್ರೆಸ್ ಪಕ್ಷವನ್ನು ಕಿತ್ತೊಗೆಯುವ ಹಾಗೆ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಒಂದಂತೂ ಸ್ಪಷ್ಟ, ಈ ಬಾರಿಯ ಚುನಾವಣಾ ಕಣದಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮಧ್ಯೆ ಮಾತ್ರ ಹೋರಾಟವೇ ವಿನಃ ಉಳಿದ ಎಲ್ಲ ಪಕ್ಷಗಳು ಜೂನಿಯರ್ ಆರ್ಟಿಸ್ಟ್ ಥರ ಇರ್ತವೆ. ಅವ್ರು ಯಾರು ಮುಖ್ಯ ಪಾತ್ರಧಾರಿಯಾಗಿ ಬರೋದೇ ಇಲ್ಲ. ಬಂದರೂ ಓಟುಗಳನ್ನು ವಿಭಜಿಸುವ ಹಂತದಲ್ಲಿ ಮಾತ್ರ ಇರ್ತಾರೆ. ಇದರ ಲಾಭ ಭಾರತೀಯ ಜನತಾ ಪಾರ್ಟಿಗೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.